Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಲಿತ ನಾಯಕರಿಂದ ಸಿಎಂ ದಾಳ ಉರುಳಿಸೋದಕ್ಕೆ ಪ್ಲಾನ್ ಮಾಡ್ಕೊಳ್ಳಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಭೇಟಿಗೆ ಆಗಮಿಸಿರುವಂಥದ್ದು ಸಚಿವರು ಸಚಿವರಾದಂಥ H C Mahadevappa, K Venkatesh ಅವರ ಆಗಮನ ಆಗಿದೆ. ಸದಾಶಿವನಗರದಲ್ಲಿರುವಂಥ mallikarjun kharge ಅವರ ನಿವಾಸಕ್ಕೆ ಬಂದಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆಯ ಬೆನ್ನಲ್ಲೇ ಸಭೆಯನ್ನ ಮಾಡಿರೋದು ನಾಯಕರು. ಸಭೆಯಲ್ಲಿ ಭಾಗಿಯಾಗಿದ್ದ Mahadevappa, K Venkatesh dinner meeting ವಿಚಾರದ ಬಗ್ಗೆ ಸ್ಪಷ್ಟನೆ ನೀಡೋದಕ್ಕೆ ಅಂತ ಆಗಮಿಸಿದಾರ. ಯಾಕೆ ಸೇರಿದ್ವಿ, ಏನು ಎತ್ತ ಅಂತ ಹೇಳೋದಕ್ಕೆ ಬಂದಿದ್ದಾರ. ಪದೇ ಪದೇ ಡಿನ್ನರ್ ಮೀಟಿಂಗ್ನಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ನೋಡಿ. ಇವರೆಲ್ಲ ಹಿರಿಯರು. ಮಹಾದೇವಪ್ಪನವ್ರು ಏನು ಈಗ ರಾಜಕಾರಣಕ್ಕೆ ಬಂದವರಲ್ಲ, ಸತೀಶ್ ಜಾರಕಿಹೊಳಿ ಅವರು ಈಗ ಬಂದವರಲ್ಲ, ಗೃಹ ಸಚಿವರು ಈಗ ಬಂದವರಲ್ಲ. ಎಲ್ರಿಗೂ ನಾವು ಪ್ರತ್ಯೇಕವಾಗಿ ಊಟಕ್ಕೆ ಸೇರ್ತೀವಿ, ತಿಂಡಿಗೆ ಸೇರ್ತೀವಿ ಅಂದರೆ ರಾಜ್ಯ ರಾಜಕಾರಣದಲ್ಲಿ ಏನು ಚರ್ಚೆ ಆಗುತ್ತೆ ಅಂತಲೂ ಗೊತ್ತು, ಯಾರಿಗೇನು ಮೆಸೇಜ್ ಪಾಸ್ ಆಗುತ್ತೆ ಅಂತಲೂ ಗೊತ್ತು. ಹಂಗಿದ್ರು ಇವ್ರು ನಾವೇನು ಊಟಕ್ಕೆ ಸೇರಬಾರ್ದಾ ಅಂತ ಕೇಳ್ತಾರೆ ಅಂದರೆ ಅದರಲ್ಲೂ ಒಂದು ಇವರು ಗಿಮಿಕ್ ಇಟ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ಸೊ ಹೀಗಿರ್ಬೇಕಾದ್ರೆ mallikarjun kharge ಅವರು ಖಡಕ್ಕಾಗಿ ಹೇಳಿದ್ದಾರೆ, ನೀವು ಯಾರು ಸೇರೋದು ಬೇಡ, ನೀವು ಯಾರು ಯಾವ ಊಟಕ್ಕೂ ಸೇರೋದು ಬೇಡ, ತಿಂಡಿಗೆ ಸೇರೋದು ಬೇಡ, ಮಾಧ್ಯಮಗಳ ಮುಂದೆ ಮಾತಾಡೋದು ಬೇಡ, ಸುಮ್ಮನೆ ಸೈಲೆಂಟಾಗಿರಿ ಅಂತ ಹೇಳಿದ್ದಾರೆ. ಆದರೂ ಇವ್ರುಗಳು ಸೇರೋದಂತೂ ಬಿಟ್ಟಿಲ್ಲ. ಅದಕ್ಕೊಂದು ಸಬೂಬು ಕೊಡ್ಬೇಕಲ್ಲ. ಈಗ ಹೈಕಮಾಂಡ್ ಅಂತ ಒಂದು ಇದೆ ಅನ್ನೋದು ಇದೆಯಲ್ವಾ? ಈಗ ಗೃಹ ಸಚಿವರು ಬೇರೆ ಹೇಳಿದ್ರಲ್ಲ, ಹೈಕಮಾಂಡೇ ನಮ್ಮಲ್ಲಿ ಎಲ್ಲ ಅಂತ. ಹೈಕಮಾಂಡೇ ಹೇಳಿರೋದು ಯಾರು ಎಲ್ಲೂ ಸೇರಕ್ ಹೋಗ್ಬೇಡಿ ಅಂತ. ಆದ್ರೂ ಇವ್ರು ಪ್ರತಿ ರಾತ್ರಿ ಪ್ರತಿ ಬೆಳಗ್ಗೆ ತಿಂಡಿಗೆ ಊಟಕ್ಕೆ ಸೇರ್ತಾ ಇದ್ದಾರೆ. ಸೊ ಅದಕ್ಕೊಂದು ಸಬೂಬು ಕೊಡಬೇಕು, ಈ ಕಾರಣಕ್ಕೆ ಸೇರಿದ್ವಿ, ಆ ಕಾರಣಕ್ಕೆ ಸೇರಿದ್ವಿ, ಇನ್ನೊಂದು ಮತ್ತೊಂದು ಅಂತ. ಎಲ್ಲ ಹಿರಿಯರೇ, ಎಲ್ಲರೂ ಅನುಭವಿಗಳೇ. ಏನು ಮಾಡಿದ್ರೆ ಏನಾಗುತ್ತೆ, ಏನು ಮಾತಾಡಿದ್ರೆ ಏನಾಗುತ್ತೆ, ಯಾರಿಗೆ ಟಾಂಟ್ ಆಗುತ್ತೆ, ಯಾರಿಗೆ ಗುರಿ ಆಗುತ್ತೆ ಎಲ್ಲ ಗೊತ್ತಿರೋದೆ. ಆದರೂ ರಾಜಕಾರಣದಲ್ಲಿ ರಾಜಕೀಯ ಅಂತ ಬಂದಾಗ ರಾಜಕೀಯ ಮಾಡಲೇಬೇಕು, ಅದನ್ನು ಮಾಡ್ತಿದ್ದಾರೆ ಅಷ್ಟೇನೆ. ಈಗ mallikarjun kharge ಅವರನ್ನು ಒಂದು ಸೌಹಾರ್ದಯುತವಾಗಿ ಭೇಟಿ ಮಾಡಬೇಕಾಗತ್ತೆ, ಔಪಚಾರಿಕ ಅಂತ ಹೇಳ್ತಾರಲ್ಲ ಹಾಗೆ. ಸರ್, ನಾವು ಸೇರಿದ ಈ ಕಾರಣಕ್ಕೆ ಒಂದು ಊಟ ಇಟ್ಕೊಂಡಿದ್ರು, ಹೋಗಿದ್ವಿ ಅಷ್ಟೇನೆ, ಅದನ್ನ ಬಿಟ್ಟು ಇನ್ನೇನು ಇಲ್ಲ ಅಂತ ಹೇಳ್ಬಿಟ್ಟು ಬರ್ಬೋದು. ಇಲ್ಲ ಇವ್ರ ಆಸೆ ಏನಿದೆ, ಬೇಡ ಸಿ ಎಂ ಬದಲಾವಣೆ ಬೇಡ, ಇವರೇ ಸಿ ಎಂ ಆಗಿ ಮುಂದುವರಿಲಿ, ಬದಲಾವಣೆ ಆದರೆ ಏನಾಗತ್ತೆ ಅದನ್ನು ಹೇಳಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟ ಪುನರ್ರಚನೆ ಮಾಡಲೇಬೇಕಾಗತ್ತೆ, ಈ ಥರದ ಬೇಡಿಕೆಗಳಿದೆ, ಈ ಥರನು ಮಾತಾಡಿ ಬರ್ಬೋದು. ಎಲ್ಲವೂ ಆಗಬಹುದಾದ ಸಾಧ್ಯತೆ ಇದೆ. ಬಟ್ mallikarjun kharge ಅವರ ನಿವಾಸಕ್ಕೆ ಒಬ್ಬರಾದ್ಮೇಲೆ ಒಬ್ಬರು ನಾಯಕರುಗಳು ಭೇಟಿ ಕೊಡ್ತಾ ಇರೋದು, ಚರ್ಚೆಗಳನ್ನು ಮಾಡ್ತಾ ಇರೋದು. ನಿನ್ನೆ ಎಲ್ಲ ಸಿ ಎಂ ಭೇಟಿ ಕೊಟ್ಟಿದ್ರು, ಇವತ್ತು ಡಿ ಕೆ she ಭೇಟಿ ಕೊಡ್ತಾರೆ ಅನ್ನೋದಿತ್ತು. ಕೆಲವು ನಾಯಕರುಗಳು ಹೋಗ್ತಾ ಇರೋದು ಎಲ್ಲೋ ಒಂದು ಕಡೆಯಲ್ಲಿ ಅವ್ರವ್ರ ದಾಳ ಅವ್ರು ಉರುಳಿಸೋದಕ್ಕೆ. ಈ ಚದುರಂಗ ಆಟದಲ್ಲಿ ಎಲ್ಲರೂ ಚಕ್ಮೇಟ್ ಇಡೋದಕ್ಕಾಗಲ್ಲ, ಯಾರು ಚಕ್ಮೇಟ್ ಇಡ್ತಾರ ಅನ್ನೋದು ಇಂಪಾರ್ಟೆಂಟ್. ಅಲ್ಲಿವರೆಗೂ ರಾಜ ಸೈನಿಕ ಎಲ್ಲರೂ ಆಟದಲ್ಲಿ ಭಾಗಿಯಾಗಲೇಬೇಕಾಗತ್ತೆ. ಸೊ ಆ ಕೆಲಸವನ್ನು ಇವ್ರುಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಈಗ ಬರ್ತಾ ಇರುವಂಥ ಒಂದು ಪ್ರಶ್ನೆ, ದಲಿತ ನಾಯಕ ಅನ್ನುವಂಥ ದಾಳವನ್ನು ಉಳಿಸುವಂಥ ಪ್ರಯತ್ನ ಆಗತ್ತಾ ಅಂತ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಒಬ್ಬರಾದ್ಮೇಲೆ ಒಬ್ರು ಭೇಟಿ ಕೊಡ್ತಾ ಇದ್ದಾರೆ, ಈಗ ಮಹದೇವಪ್ಪನವ್ರು ಭೇಟಿ ಕೊಡ್ತಾ ಇದ್ದಾರೆ. ಏನ್ ಚರ್ಚೆ ನಡೀತಾ ಇದೆ? mallikarjun kharge ಅವರ ಮೇಲೆ ಒತ್ತಡ ಹೇರೋದಾ, ಸೊಬೂಬು ನೀಡೋದಾ, ಏನ್ ನಡೀತಿದೆ ಅಂತ?
ನೀತಿ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಸಾಕಷ್ಟು ಚರ್ಚೆಗಳು ಗರಿಗೆದರಿರುತ್ತಿರೋದು. ಅಂದ್ರೆ ಪ್ರಮುಖವಾಗಿ ಈಗ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ D C M D K Shivakumar ಹಾಗೂ ಅವರ ಬಣ ಸಾಕಷ್ಟು ಕಸರತ್ತನ್ನ ಮಾಡಿರೋದು. ಈ ಕಳೆದ ಮೂರು ದಿನಗಳ ಹಿಂದೆ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಸಿಎಂ ಬಣ ಶಾಸಕರು ಹೋಗಿದ್ದು, ಅಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿರುವಂತದ್ದು. ಇದಾದ ಬೆನ್ನಲ್ಲೇ ಒಂದು ಕಡೆ ಡಿ ಸಿ ಎಂ ಅವರ ಟೀಮ್ ಆಕ್ಟಿವ್ ಆಗ್ತಾ ಇದ್ದಂಗೆ ಮತ್ತೊಂದು ಕಡೆ ಸಿಎಂ SIddaramaiah ನವರ ಟೀಮ್ ಕೂಡ ತಮ್ಮದೇ ಆದಂತ ಒಂದು ಸ್ಟ್ರಾಟಜಿಗಳು ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಎಐಸಿಸಿ ಅಧ್ಯಕ್ಷರಾದ mallikarjun kharge ಅವರ ಭೇಟಿ ಮಾಡೋದಕ್ಕೆ ಟಿ ಮಹದೇವಪ್ಪ ಸೇರಿದಂತೆ ಸಚಿವರಾದ ಕೆ ವೆಂಕಟೇಶ್ ಕೂಡ ಆಗಮಿಸಿರುವಂತದ್ದು. ಯಾಕೆಂದ್ರೆ ಕಾಂಗ್ರೆಸ್ ವಲಯದಲ್ಲಿ ಪವರ್ ಶೇರಿಂಗ್ ವಿಚಾರ ಸಂಬಂಧಪಟ್ಟಂತ ಯಾವಾಗ ಮುನ್ನೆಲೆಗೆ ಬರುತ್ತೋ ಆ ಸಮಯದಲ್ಲೆಲ್ಲ ಡಿನ್ನರ್ ಮೀಟಿಂಗ್ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಪದೇ ಪದೇ ಸಾಕಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಮತ್ತೆ ಪಕ್ಷದ ಆಂತರಿಕ ವಲಯಕ್ಕೂ ಕೂಡ ತಮ್ಮದೇ ಆದಂತಹ ಒಂದು ಚರ್ಚೆಗಳಾಗ್ತಾ ಇದೆ ಅನ್ನೋದು ಹೈಕಮಾಂಡ್ ಗಮನಕ್ಕೂ ಹೋಗಿದೆ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಳೆದ ಮೂರು ದಿನಗಳ ಹಿಂದೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸೇರಿದಂತೆ ಪರಮೇಶ್ವರ್ ಹಾಗೂ HC Mahadevappa ಎಲ್ಲರೂ ಒಂದು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಅಲ್ಲೂ ಕೂಡ ಸಿಎಂ ಆ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಯನ್ನ ನಡೆಸಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಯಾವಾಗ ಡಿನ್ನರ್ ಮೀಟಿಂಗ್ ಹೆಚ್ಚಾಯ್ತು, ಪಕ್ಷದಲ್ಲಿ ಆಂತರಿಕ ಚರ್ಚೆಗಳು ಹೆಚ್ಚಾಯ್ತು, ಅದಕ್ಕೆಲ್ಲ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಮುಂದಾಗಿರುವಂತದ್ದು.
Okay,
ಅದಕ್ಕೆ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಈಗ ಸಚಿವರು ಎಐಸಿಸಿ ಅಧ್ಯಕ್ಷರ ನಿವಾಸಕ್ಕೆ ಆಗಮಿಸಿದ್ದು, ಯಾಕೆ ಡಿನ್ನರ್ ಮೀಟಿಂಗ್ ಮಾಡಿದ್ದು, ಇದರಿಂದ ಏನೆಲ್ಲ ಚರ್ಚೆ ಆಗಿದೆ ಅನ್ನೋದು ಸಂಬಂಧಪಟ್ಟಂತೆ ಇವತ್ತು ಒಂದು ಸ್ಪಷ್ಟನೆ ನೀಡಲಿದ್ದಾರೆ ನೀತಿ.
ಫೈನ್, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.